ಅಡುಗೆ ಮನೆಯಲ್ಲಿ ಒಂದು ಆ್ಯಂಗರ್ ಇದ್ರೆ ಜಾದೂ ನೋಡ್ರಪ್ಪ. ಜಾಣ ಮಹಿಳೆಯರು ತಿಳಿಯಲೇಬೇಕಾದ ಗುಟ್ಟುಗಳಿದು. ಈ ಗುಟ್ಟನ್ನು ತಿಳಿದ್ರೆ ಕಷ್ಟಪಡೋದೇ ತಪ್ಪತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಅಡುಗೆ ಮನೆಯಲ್ಲಿ ಈ ಬೆಳ್ಳುಳ್ಳಿ ಬಿಡಿಸೋದು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಕೆಲವರಿಗೆ. ಕೆಲವೊಮ್ಮೆ ಜಾಸ್ತಿ ಬೆಳ್ಳುಳ್ಳಿ ಬಿಡಿಸ್ಬೇಕಾಗತ್ತೆ. ಅಂಥ ಟೈಮಲ್ಲಿ ನೋಡಿ ಈ ರೀತಿ ಬೆಳ್ಳುಳ್ಳಿನ ಎಲ್ಲ ನಾವು ಸಪ್ ಸಪ್ರೇಟಾಗಿ ಇದು ಮಾಡ್ಕೊಂಡ್ಮೇಲೆ ಒಂದೊಂದೇ ಎಸಳು ಸ್ವಲ್ಪ ಎಣ್ಣೆನ ಹಾಕಬೇಕಾಗುತ್ತೆ. ಅಡುಗೆ ಎಣ್ಣೆನ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಬಿಸಿಲಿನಲ್ಲಿ ಒಣಗಿಸ್ಬೇಕಾಗತ್ತೆ. ಈ ರೀತಿ ಎಣ್ಣೆನ ಹಾಕಿ ಒಣಗಿಸೋದ್ರಿಂದ ಬೆಳ್ಳುಳ್ಳಿ ಸಿಪ್ಪೆನ ತುಂಬಾ ಚೆನ್ನಾಗಿ ಒಣಗಿರುತ್ತೆ. ಅದ್ರ ಜೊತೆಗೆ ಇದನ್ನು ಒಂದು ಡಬ್ಬಿಗೆ ಹಾಕಿ ಒಣಗಿಸಿದ ನಂತರ ಒಂದು ಡಬ್ಬಿಗೆ ಹಾಕಿ ಈ ರೀತಿ ಚೆನ್ನಾಗಿ ಅದನ್ನು ಶೇಕ್ ಮಾಡಬೇಕು. ಈ ರೀತಿ ಅಲಾಡ್ಸೋದ್ರಿಂದ ಇದರಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಏನಾಗಿರುತ್ತೆ, ಸಡ್ಲಾಗಿರುತ್ತೆ. ನಂತರ ಕೈನಲ್ಲಿ ಒಂದೆರಡು ಬಾರಿ ಕ್ರಷ್ ಮಾಡಿಬಿಟ್ಟು ನೋಡಿ, ಬೆಳ್ಳುಳ್ಳಿ ಸಿಪ್ಪೆ ಎಷ್ಟು ಸುಲಭವಾಗಿ ಬಿಟ್ಕೊಳ್ಳುತ್ತೆ ಅಂದರೆ ಕ್ಲೀನಾಗಿ ಒಣಗಿರುತ್ತೆ. ನಾವು ಅದನ್ನು ಸಡ್ಲ ಮಾಡಿರ್ತೀವಿ, ಸುಲಭವಾಗಿ ಬೆಳ್ಳುಳ್ಳಿ ಸಿಪ್ಪೆನ ಚಕಾಚಕ್ ಅಂತೇಳಿ ಬಿಡಿಸ್ಬೋದು. ನೋಡಿ ಎಷ್ಟು ಸಡ್ಲಾಗಿರುತ್ತೆ, ನೀವೇ ಇಲ್ಲಿ ನೋಡ್ತಾ ಇದ್ದೀರಲ್ಲ. ಈ ವಿಧಾನದಲ್ಲಿ ಬೆಳ್ಳುಳ್ಳಿಯನ್ನು ನಾವು ಪಟಪಟ ಅಂತೇಳಿ ಬಿಡಿಸ್ಕೋಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಮನೆಯಲ್ಲಿ ಬಟ್ಟೆನ ವಾಶ್ ಮಾಡೋದಕ್ಕೆ ನಾವು ಲಿಕ್ವಿಡ್ಸ್ನೆಲ್ಲ ಬಳಸ್ತಾ ಇರ್ತೀವಿ. ಅದನ್ನು ತಗೊಂಡಾಗ ನಮ್ಗೆ ಈ ಥರ ಡಬ್ಬಿಗಳು ಬಂದಿರುತ್ತೆ. ನಾವು ಲಿಕ್ವಿಡನ್ನು ಬಳಸಿ ನಂತರ ಏನು ಮಾಡ್ತೀವಿ, ಡಬ್ಬಿನ ಬಿಸಾಡ್ತೀವಿ. ಬಿಸಾಕೋ ಬದಲಿಗೆ ಈ ಥರ ಕೂಡ ರೀಯೂಸ್ ಮಾಡ್ಕೊಳ್ಬಹುದು ನೋಡ್ರಿ. ನಾನಿವಾಗ ಒಂದು ಚಾಕುನ ತಗೊಂಡು ಬಿಸಿ ಮಾಡಿಕೊಂಡು ಈ ರೀತಿ ಎರಡು ಭಾಗಗಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ನಂತರ ನೋಡಿ ಇವಾಗ ಒಂದು ಕಂಬಿಯನ್ನು ತಗೊಂಡು ಬಿಸಿ ಮಾಡಿಕೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ನಾನು ಹೋಲನ್ನು ಮಾಡ್ಕೊಂಡಿದ್ದೀನಿ. ಎರಡು ಕಡೆ ಅಳತೆ ಮಾಡ್ಕೋಬೇಕಾಗತ್ತೆ, ಮಾರ್ಕ್ ಮಾಡಿಕೊಂಡು ನಂತರ ಈ ರೀತಿ ಕಂಬಿನ ಬಿಸಿ ಮಾಡಿ ಚಿಕ್ಕದಾಗಿ ಹೋಲ್ ಮಾಡ್ಕೊಬೇಕು. ಮತ್ತು ಡಬ್ಬಿ ಹಿಂದೆ ಕೂಡ ಈ ರೀತಿ ಒಂದು ಹೋಲನ್ನು ಮಾಡ್ಕೊಂಡಿದ್ದೀನಿ, ರಂಧ್ರಗಳನ್ನು ಮಾಡ್ಕೊಂಡಿದ್ದಾಗಿದೆ ನೋಡಿ. ಇವಾಗ ನಾನು ಒಂದು ಮೆಟಲ್ ಬಳೆದು ಭಾಗನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಸ್ಟ್ರೇಟ್ ಮಾಡಿಕೊಂಡು ನಂತರ ಈ ಕೆಳಗಡೆ ನೋಡಿ ಈ ವಿಧಾನದಲ್ಲಿ ನಾನು ಇದನ್ನು ಒಳಗಡೆಯಿಂದ ತೂರಿಸ್ಕೊಂಡಿದ್ದೀನಿ. ನಂತರ ಇನ್ನೊಂದು ಬಾಟಲ್ನ ಭಾಗಕ್ಕೆ ನಾವು ರಂಧ್ರ ಮಾಡ್ಕೊಂಡಿರ್ತೀವಲ್ಲ, ಎರಡನ್ನೂ ಹೀಗೆ ಸೇರಿಸಿ ಈ ಒಂದು ತಂತಿ ಥರ ಇರುತ್ತಲ್ವ, ಈ ಮೆಟಲ್ ಬಳೆದು, ನಿಮ್ಮ ಹತ್ರ ಈ ತಂತಿ ಥರ ಇದ್ದರೆ ಅದನ್ನೇ ತೊಗೋಬೋದು, ಇಲ್ಲಾಂದರೆ ನೀವು ದಾರ ಬೇಕಿದ್ದರೂ ಕಟ್ಕೋಬಹುದು. ಈ ರೀತಿ ಜೊತೆಯಲ್ಲಿ ಸೇರಿಸಿ ಕಟ್ಟಬೇಕಾಗತ್ತೆ, ಟೈಟ್ ಮಾಡಬೇಕಾಗತ್ತೆ. ಸುತ್ತಿದ್ರೆ ಆಯಿತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇದರ ಕೆಳಭಾಗದಲ್ಲಿ ನಾನು ಮುಚ್ಚಳವನ್ನು ತೆಗೆದುಬಿಟ್ಟಿದ್ದೀನಿ. ಇದನ್ನು ನಾವು ವಾಶ್ರೂಮಲ್ಲಿ ಬಳಸಬಹುದು. ಈ ಪೇಸ್ಟನ್ನು ಇಡೋದಕ್ಕೆ, ಫೇಸ್ ವಾಶ್ಗಳನ್ನ ಇಡೋದಕ್ಕೆ, ಶಾಂಪೂ ಬಾಟಲ್ನ ಇಡೋದಕ್ಕೆ ಮೇಲ್ಭಾಗದಲ್ಲಿ ನಾವು ಹಿಂಭಾಗದಲ್ಲಿ ಜೋಡಿಸ್ಕೊಂಡ್ರೆ ಮುಂದೆ ಸ್ಕ್ರಬ್ಬರನ್ನು ಇಟ್ಕೋಬೋದು. ಸ್ಕ್ರಬ್ಬರಲ್ಲಿರುವಂಥ ನೀರೆಲ್ಲ ಆರಾಮಾಗಿ ಈ ರಂಧ್ರದ ಮೂಲಕ ಹೊರಗಡೆ ಬರುತ್ತೆ. ಈ ಒಂದು ರಿಯೂಸ್ ಟಿಪ್ ಇಷ್ಟ ಆಯಿತಾ? ಹಾಗಿದ್ರೆ ಲೈಕನ್ನು ನೀಡಿ. ಕುಕ್ಕರನ್ನು ನಾವು ಕ್ಲೀನಾಗಿ ತೊಳಿತೀವಿ, ವಾಶ್ ಮಾಡ್ತೀವಿ. ಆದರೆ ಕುಕ್ಕರ್ ಬ್ಲಾಸ್ಟ್ ಆಗೋದೇ ಈ ರಂಧ್ರದ ಹತ್ರ ಏನಾದರೂ ಸಿಕ್ಕಾಕೊಂಡಿದ್ರೆ ಕೆಲವೊಮ್ಮೆ ಬ್ಲಾಸ್ಟ್ ಆಗುತ್ತೆ. ಸೊ ಆ ಥರ ಆಗಬಾರ್ದು ಅಂತ ಅಂದರೆ ನೋಡಿ, ಈ ಥರ ಸೂಜಿ ದಾರ ತೊಗೋಬೇಕಾಗತ್ತೆ. ಸೂಜಿ ದಾರನ ತೊಗೊಂಡು ಈ ರೀತಿ ಕುಕ್ಕರ್ನ ವಿಷಲ್ನ ಈ ಭಾಗದಲ್ಲಿ ಈ ರೀತಿ ನೋಡಿ ಒಳಗಡೆಯಿಂದ ಈ ಥರ ಹಾಕಿ ಒಮ್ಮೆ ತೆಗಿಬೇಕಾಗತ್ತೆ. ಇದರಿಂದ ಒಳಗಡೆ ಏನಾದರೂ ಚಿಕ್ಕ ಚಿಕ್ಕದು ಆಹಾರದ ಒಂದು ಪದಾರ್ಥಗಳು ಸಿಕ್ಕಾಕೊಂಡಿದ್ರೆ ಆರಾಮಾಗಿ ಹೊರಗಡೆ ಬರುತ್ತೆ. ಮುಂದಿನ ಟಿಪ್, ಜೀನ್ಸ್ ಪ್ಯಾಂಟ್ಗಳು ಇದನ್ನು ಹಾಕೊಂಡಾಗ ತುಂಬ ಟೈಟ್ ಇತ್ತು ಅಂತಂದರೆ ಕೆಲವೊಮ್ಮೆ ಏನಾಗುತ್ತೆ, ಈ ಜಿಪ್ ಅನ್ನೋದು ಕೆಳಗಡೆ ಬರ್ತಾ ಇರುತ್ತೆ. ಆ ಥರ ಬರಬಾರ್ದು ಅಂತಂದರೆ ಒಂದು ರಬ್ಬರ್ ಬ್ಯಾಂಡನ್ನು ತಗೊಂಡು ಈ ಜಿಪ್ನ ಮುಂಭಾಗದಲ್ಲಿ ಚಿಕ್ಕ ಥರ ಓಲಿರುತ್ತಲ್ಲ, ಆ ತೂತಿನೊಳಗೆ ಈ ಥರ ಗಂಟಿನ ರೀತಿಯಲ್ಲಿ ಹಾಕ್ಕೊಂಡು ನಂತರ ನೋಡಿ ಇದನ್ನು ಬಟನ್ ಹತ್ರ ಹಾಕಿ ಅದ್ರ ಮೇಲೆ ಪ್ಯಾಂಟನ್ನು ಈ ಥರ ಹಾಕೋದ್ರಿಂದ ರಬ್ಬರ್ ಬ್ಯಾಂಡ್ ಹಾಕಿರೋದು ಕಾಣಿಸೋದು ಇಲ್ಲ, ಜಿಪ್ ಕೂಡ ಓಪನ್ ಆಗಲ್ಲ. ಮುಂದಿನ ಟಿಪ್, ಈ ರೀತಿ ಬಾಟಲ್ಗಳಿರುತ್ತೆ ಅಥವಾ ನೀರಿನ ಬಾಟ್ಲು ಗಟ್ಟಿ ಇರೋವಂಥದ್ದು, ಸೊ ಅದಿರುತ್ತೆ ಅಂತಂದರೂ ಕೂಡ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಈ ಬಾಟಲ್ನ ಕ್ಯಾಪ್ ಭಾಗ ಮುರಿದೋಗಿದೆ, ಇದು ಕೂಡ ಅಷ್ಟೇ ನೋಡಿ, ಈ ಭಾಗ ಕೂಡ ಈಸಿಯಾಗಿ ಬಿಚ್ಕೊಂಡೆ. ಇನ್ನೊಂದು ಬಾಟ್ಲದು ತೆಗಿಯೋಕ್ಕಾಗಲಿಲ್ಲ, ಸ್ವಲ್ಪ ಟೈಟ್ ಇತ್ತು. ಈಗ ಒಂದು ಚಾಕುನ ತೊಗೊಂಡು ಬಿಸಿ ಮಾಡಿಕೊಂಡು, ಬಿಸಿ ಮಾಡ್ಕೊಳ್ಳೋದ್ರಿಂದ ಬೇಗ ಈಸಿಯಾಗಿ ಕಟ್ ಮಾಡ್ಬೋದು. ಇವಾಗ ನಾನು ಬಾಟಲ್ನ ಈ ರೀತಿ ನೋಡಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಬಾಟಲನ್ನು ಈ ವಿಧಾನದಲ್ಲಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇನ್ನೊಂದು ಬಾಟಲ್ನು ಕೂಡ ಅಷ್ಟೇ ಇದೇ ಸಮನಾಗಿ ಎರಡು ಕೂಡ ಸಮ ಬರೋ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚಾಕುನ ಸ್ವಲ್ಪ ಬಿಸಿ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ಕಟ್ ಮಾಡಬಹುದು. ಇವಾಗ ಇದನ್ನು ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು, ಎರಡು ಕೂಡ ಸಮನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆ ಆವಾಗಲೇ ಬಾಟಲ್ನ ಮೇಲ್ಭಾಗದಲ್ಲಿ ನಾನು ತೆಗ್ದಿದ್ನಲ್ವ, ಇದನ್ನು ಕೂಡ ನಾನು ಬಳಸ್ಕೊಳ್ತಾ ಇದ್ದೀನಿ. ಕೇವಲ ಬಾಟಲ್ನ ಕೆಳಭಾಗ ತೊಗೊಂಡೆ ನಾವು ಇದನ್ನು ರೆಡಿ ಮಾಡ್ಕೊಳ್ಬಹುದು. ಇವಾಗ ನೋಡಿ, ಒಂದು ಕಂಬಿನ ತೊಗೊಂಡು ಬಿಸಿ ಮಾಡಿಕೊಂಡು ಇವಾಗ ಬಾಟಲ್ನ ಮೇಲ್ಭಾಗದಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ನಾನು ರಂಧ್ರಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಮನಾಗಿ ಬರಬೇಕಾಗತ್ತೆ ನೋಡಿ, ಒಂದೇ ಸಮನಾಗಿ ಇದರಿಂದ ಇದಕ್ಕೆ ಒಳಗಿಂದ ಹೀಗೆ ಬರಬೇಕು ನೋಡಿ, ಇಲ್ಲಿಂದ ಇಲ್ಲಿಗೆ ಹೀಗೆ. ಇವಾಗ ಅದೇ ನೇರದಲ್ಲಿ ಈ ಬಾಟಲ್ಗೂ ಅಷ್ಟೇ ಒಳಗಿಂದ ಈ ರೀತಿ ಬರೋ ಥರ ನಾನು ಕಂಬಿನ ಬಿಸಿ ಮಾಡಿಕೊಂಡು ಸೇಮ್ ಒಂದೇ ಲೈನಲ್ಲಿ ನಾನು ರಂಧ್ರಗಳನ್ನು ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಮಾಡ್ಕೊಂಡಿದ್ದಾಗಿದೆ ನೋಡಿ. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಶೇರ್ ಮಾಡ್ತೀನಿ ಬನ್ನಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೂಪರ್ ಸೂಪರ್ Kitchen ಟಿಪ್ಸ್ಗಳಿದೆ. ಒಂದು ಹ್ಯಾಂಗರನ್ನು ತೊಗೊಂಡಿದ್ದೀನಿ. ಇಲ್ಲಿ ಮೇಲ್ಭಾಗದಲ್ಲಿ ಸ್ವಲ್ಪ ಸಡ್ಲ ಮಾಡ್ಕೊಂಡು ನಾನು ಬಿಡಿಸ್ಕೊಂಡಿದ್ದೀನಿ. ಹ್ಯಾಂಗರ್ನ ಮೇಲ್ಭಾಗದಲ್ಲಿ ಸ್ವಲ್ಪ ಈ ಥರ ಹುಕ್ ಥರ ಶೇಪ್ ಇರುತ್ತಲ್ವ, ಆ ಭಾಗದಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಹ್ಯಾಂಗರ್ ಅನ್ನೋದು ಸ್ಟ್ರೇಟಾಗಿರಬೇಕು, ಯಾಕಂದರೆ ನಾವು ಅದು ಈ ರಂಧ್ರಗಳನ್ನ ಮಾಡ್ಕೊಂಡಿದ್ದೀವಲ್ವ ಬಾಟಲ್ದು, ಆ ರಂಧ್ರಗಳಿಂದ ಈ ಥರ ನಾವು ಒಳಗಡೆ ಹಾಕ್ಕೊಳ್ತಾ ಬರಬೇಕಾಗತ್ತೆ. ಹಾಗಾಗಿ ಮೇಲ್ಭಾಗದಲ್ಲಿ ಹುಕ್ ಥರ ಇತ್ತಲ್ವ, ಅಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಸ್ಟ್ರೇಟಾಗಿ ಮಾಡಿ ಹಾಗೇ ಹಾಕ್ಕೋಬೋದು. ನೋಡಿ ಇವಾಗ ಇದನ್ನು ಈ ಥರ ಇವಾಗ ಆವಾಗಲೇ ನಾನು ಸ್ಟ್ರೇಟ್ ಮಾಡಿದ್ದೆ ಅಲ್ವಾ, ಇವಾಗ ಮತ್ತೆ ಮೊದಲು ಥರ ಟೊಳ್ಳು ಥರ ಮಾಡಿ ಈ ಒಂದು ಕಂಬಿಯನ್ನು ಇದರೊಳಗೆ ಟೈಟಾಗಿ ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡಿದ ನಂತರ ಮೇಲ್ಭಾಗದಲ್ಲಿ ಇಲ್ಲಿ ಫೋಲ್ಡ್ ಮಾಡಬೇಕಾಗತ್ತೆ, ಈ ಥರ ಮಡಚಬೇಕಾಗತ್ತೆ. ನಮ್ಗೆ ಇದನ್ನು ಒಂದು ಕಡೆ ನೇತಾಕೋದಕ್ಕೆ ಅಂತ ಹೇಳಿ ಬೇಕಾಗುತ್ತಲ್ವ, ಹಾಗಾಗಿ ಇವಾಗ ಇದು ರೆಡಿಯಾಗಿದೆ ನೋಡಿ. ಬನ್ನಿ ಇದನ್ನು ಯಾವ ಥರ ಬಳಸೋದು ಅಂತ ನೋಡೋಣ. ಒಂದು ಕಡೆ ನೇತಾಕಿದ್ರೆ ನಾವು ಇದನ್ನು ಇದರೊಳಗೆ ನಾವು ಸ್ಪೂನು ಮತ್ತು ಕಿಚನಲ್ಲಿ ಬಳಸೋಂಥ ಚಿಕ್ಕ ಚಿಕ್ಕ ಸೌಟ್ಗಳನ್ನ ಇಡೋದಕ್ಕೆಲ್ಲ ಬಳಸ್ಬೋದು. ಒಂದೊಳ್ಳೆ ಆರ್ಗನೈಸರ್ ಆಗುತ್ತೆ, ನೋಡೋದಕ್ಕೂ ಅಷ್ಟೇ ಚೆನ್ನಾಗಿ ಕೂಡ ಕಾಣುತ್ತೆ. ಮತ್ತು ಕತ್ರಿ ಇಡೋದಕ್ಕೆಲ್ಲ ಬಳಸ್ಬೋದು, ಪೀಲರ್ ಇಡೋದಕ್ಕೆಲ್ಲ. ನಿಮಗೆ ಈ ಒಂದು Kitchen organiser ಇಷ್ಟ ಆದರೆ ಒಂದು ಲೈಕನ್ನು ನೀಡಿ. ವಿಡಿಯೋದಲ್ಲಿನ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಫಿಲ್ಟರನ್ನು ತೊಗೊಂಡಿದ್ದೀನಿ, ಕಾಫಿ ಟೀ ಶೋಧಿಸುವಂಥ ಫಿಲ್ಟರ್. ಲಾಸ್ಟ್ ಟೈಮ್ ನಾನು ಈ ಫಿಲ್ಟರನ್ನು ಕ್ಲೀನ್ ಮಾಡಿ ತೋರಿಸಿದಾಗ ಒಬ್ಬರು ಕಮೆಂಟ್ ಮಾಡಿದರು, ಹೊಸದನ್ನು ತೋರಿಸ್ತಾ ಇದ್ದೀರಾ ನೀವು, ಮೊದಲು ಹಳೆದನ್ನು ತೋರಿಸಿ ಅಂತೇಳಿ. ಖಂಡಿತ ಇಲ್ಲ, ಅದೇ ಫಿಲ್ಟರ್ ಇದು. ಈ ಫಿಲ್ಟರ್ ಒಳಗಡೆ ಕಾಫಿ ಟೀ ಅಂಶ ಎಲ್ಲ ಸೇರ್ಕೊಳ್ಳುತ್ತೆ. ಇದನ್ನು ನಾವು ಸ್ಕ್ರಬ್ಬರಲ್ಲಿ ತೊಳೆದ್ರೆ ಹೋಗಲ್ಲ, ಹಾಗಾಗಿ ಅವಾಗವಾಗ ಡೀಪ್ ಕ್ಲೀನ್ ಮಾಡ್ಕೋಬೇಕು. ಫಿಲ್ಟರನ್ನು ಈ ಥರ ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಒಂದೇ ಒಂದು ನಿಮಿಷಗಳ ಕಾಲ ಬಿಸಿ ಮಾಡೋದ್ರಿಂದ ಫಿಲ್ಟರಲ್ಲಿರುವಂಥದ್ದೆಲ್ಲ ಸುಟ್ಟು ಭಸ್ಮ ಆಗುತ್ತೆ. ನಂತರ ಒಂದು ಬ್ರಷನ್ನು ತಗೊಂಡು ಈ ರೀತಿ ನಾವು ಉಜ್ಕೋಬೇಕಾಗತ್ತೆ. ಎಂಟಿ ಬ್ರಷ್ ಅಂದರೆ ಏನು ಹಾಕೋದು ಬೇಡ, ಹಾಗೆ ಉಜ್ಜಿದ್ರೆ ಸಾಕು. ಅದರಲ್ಲಿರೋ ಸುಟ್ಟಿರೋಂಥ ಧೂಳು ಎಲ್ಲ ಬಿದೋಗ್ಬಿಡತ್ತೆ ನೋಡಿ. ನಂತರ ಸ್ಕ್ರಬ್ಬರನ್ನು ತೊಳೆದ್ರೆ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ ಪಟ ಪಟ ಅಂತೇಳಿ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಈಗಾಗಲೇ ಒಂದು ಹ್ಯಾಂಗರನ್ನು ಬಳಸಿ ಅಡುಗೆ ಮನೆಯಲ್ಲಿ ಯಾವ ರೀತಿ ಒಂದೊಳ್ಳೆ Kitchen organiser ನ ನಾವು ಮಾಡ್ಕೋಬೋದು ಅಂತೇಳಿ ತೋರಿಸ್ದೆ. ಇವಾಗ ನಾನು ಮತ್ತೊಂದು ಹ್ಯಾಂಗರನ್ನು ತೊಗೊಂಡಿದ್ದೀನಿ. ಹಳೇದಾಗಿರುವಂಥ ಹ್ಯಾಂಗರನ್ನು ನಾವು ಈ ಥರ ಕೂಡ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಅಡುಗೆ ಮನೆಗೆ ಸಾಕಷ್ಟು ಉಪಯೋಗಕ್ಕೆ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಇವಾಗ ನಾನು ಈ ಬಟ್ಟೆನ ಒಣಗಿಸೋದಕ್ಕೆ ಅಂತ ಬಳಸ್ತೀವಲ್ಲ ಕ್ಲಿಪ್ಗಳು, ಆ ಕ್ಲಿಪ್ಪನ್ನು ತೊಗೊಂಡಿದ್ದೀನಿ. ಕ್ಲಿಪ್ಪನ್ನು ತೊಗೊಂಡು ಇವಾಗ ದಾರನ ತೊಗೊಂಡು ಒಂದೊಂದೇ ಕ್ಲಿಪ್ಗೆ ಈ ಥರ ಒಳಗಡೆಯಿಂದ ದಾರನ ಸೇರಿಸ್ಬೇಕಾಗತ್ತೆ. ಈ ವಿಧಾನದಲ್ಲಿ ಮೇಲ್ಭಾಗದಲ್ಲಿ ಮಧ್ಯಭಾಗಕ್ಕೆ ಬರಬೇಕು, ಆ ಥರ ದಾರವನ್ನು ನೋಡಿ ಕಟ್ಕೋಬೇಕಾಗತ್ತೆ ಟೈಟಾಗಿ. ಈ ವಿಧಾನದಲ್ಲಿ ನಾನು ಕಟ್ಕೊಳ್ತಾ ಇದ್ದೀನಿ. ನಿಮಗೂ ಕೂಡ ಗೊಂದಲ ಆಗಬಾರ್ದಲ್ವ, ಹಾಗಾಗಿ ಸ್ವಲ್ಪ ನಿಧಾನವಾಗಿ ನಾನು ತೋರಿಸ್ತೀನಿ ಕೆಲವೊಮ್ಮೆ. ನೋಡಿ, ಎಲ್ಲ ಕ್ಲಿಪ್ಗೂ ಕೂಡ ಅಷ್ಟೇ ಸಮನಾಗಿ ಬರೋ ಥರ ಈ ರೀತಿ ಕಟ್ಕೊಂಡು ನಂತರ ಮೇಲ್ಭಾಗದಲ್ಲಿ ದಾರ ಬಿಟ್ಟಿರ್ತೀವಲ್ವ, ಮೇಲೂ ಕೂಡ ಗಂಟಾಕಿರ್ತೀವಿ, ಅದ್ರ ಮೇಲೆ ದಾರ ಬಿಟ್ಟಿರ್ತೀವಲ್ವ, ಆ ದಾರವನ್ನು ಈ ರೀತಿ ಹ್ಯಾಂಗರ್ಗೆ ಒಂದೊಂದನ್ನೇ ಸಮನಾದ ಅಳತೆಯಲ್ಲಿ ಬರೋ ಥರ ಕ್ಲಿಪ್ಪನ್ನು ಹಾಕಿ ಕಟ್ಕೊಳ್ತಾ ಬರಬೇಕಾಗತ್ತೆ. ನೋಡಿ, ಇವಾಗ ನಾನು ಎಲ್ಲ ಕ್ಲಿಪ್ಗಳನ್ನು ಹ್ಯಾಂಗರ್ಗೆ ಕಟ್ಟಿದ್ದೀನಿ. ನಮಗೆಷ್ಟು ಕ್ಲಿಪ್ಗಳು ಬೇಕೋ ಅಷ್ಟು ಕ್ಲಿಪ್ ಹಾಕೋಬೋದು. ನಾನು ಐದು ಹಾಕಿದ್ದೀನಿ, ಆರು ಏಳು ಈ ಥರ ಕ್ಲಿಪ್ಗಳನ್ನ ಹಾಕ್ಕೊಳ್ಬೋದು. ಇದನ್ನು ಒಂದು ಕಡೆ ನೇತಾಕಿ ಇದನ್ನು ನಾವು ಏನಕ್ಕೆ ಬಳಸ್ಬೋದು ಅಂದರೆ, ಅಡುಗೆ ಮನೆಯಲ್ಲಿ ಈ ನಾವು ಸಡನ್ನಾಗಿ ನಮ್ಮ ಕೈಗೆ ಸಿಗಬೇಕು, ಸೊ ನಮ್ಗೆ ಇಡೋಕ್ಕೆ ಜಾಗ ಇಲ್ಲ ಅಂತ ಅನ್ನೋರು ಈ ರೀತಿ ಹ್ಯಾಂಗರ್ನಿಂದ ಒಂದು ಆರ್ಗನೈಸರ್ನ ಮಾಡಿಕೊಂಡು ನೀವು ಒಂದು ಕಡೆ ನೇತಾಕಿ ಡೇ ಟು ಡೇ ಲೈಫಲ್ಲಿ ಯೂಸ್ ಮಾಡೋವಂಥ ಮಸಾಲೆ ಪುಡಿಗಳ ಪ್ಯಾಕೆಟ್ ಆಗಿರ್ಬೋದು, ಸೊ ಅದನ್ನೆಲ್ಲ ನೀವು ಏನಂತಂದರೆ ಈ ರೀತಿ ಫೋಲ್ಡ್ ಮಾಡಿ ಓಪನ್ ಮಾಡಿರ್ತೀವಿ, ಹಾಗೆ ಇಟ್ಟರೆ ಬೇಗ ಹಾಳಾಗುತ್ತೆ. ಅದ್ರ ಬದಲು ಈ ಥರ ಫೋಲ್ಡ್ ಮಾಡಿ ಒಂದು ಕ್ಲಿಪ್ಪನ್ನು ಈ ಥರ ಹಾಕ್ಬಿಟ್ರೆ ಟೈಟಾಗಿರುತ್ತೆ, ಅದ್ರ ಒಳಗೆ ಗಾಳಿ ಕೂಡ ಹೋಗೋದಿಲ್ಲ. ಒಂದೊಂದು ಕ್ಲಿಪ್ನಲ್ಲಿ ಎರಡರಿಂದ ಮೂರು ಪ್ಯಾಕೆಟ್ಗಳನ್ನ ನೇತಾಕಬಹುದು. ಮತ್ತು ಫ್ರೆಶ್ ಆಗು ಕೂಡ ಇರುತ್ತೆ. ಕ್ಲೀನಾಗಿ ಮಡಚಿ ಕ್ಲಿಪ್ ಹಾಕಿರ್ತೀವಲ್ವ, ಫ್ರೆಶ್ ಆಗಿ ಕೂಡ ಇರುತ್ತೆ. ಸೊ ನಾವು ಈ ರೀತಿನಲ್ಲಿ ಹ್ಯಾಂಗರನ್ನು ಬಳಸಿ ಒಂದೊಳ್ಳೆ ಆರ್ಗನೈಸರ್ನ ರೆಡಿ ಮಾಡ್ಕೋಬೋದು. ಈ ಟಿಪ್ ಇಷ್ಟ ಆಯ್ತು ಹಾಗಿದ್ರೆ ಒಂದು ಲೈಕನ್ನು ನೀಡಿ. ಫ್ರಿಜ್ನಲ್ಲಿ ನಾವು ಕೆಲವೊಂದು ಪುಡಿಗಳು, ಪದಾರ್ಥಗಳು ಹಾಳಾಗಬಾರ್ದು ಅಂತ ಹೇಳಿ ಇಟ್ಟಿರ್ತೀವಿ, ಬೇಳೆಕಾಳುಗಳು. ಬಟ್ ಅದೇನಂತಂದರೆ ನೋಡೋದಕ್ಕೆ ತುಂಬ ಮೆಸ್ಸಿಯಾಗಿ ಕಾಣಿಸುತ್ತೆ, ನೋಡೋದಕ್ಕೆ ಚೆನ್ನಾಗಿ ಕೂಡ ಕಾಣಿಸೋದಿಲ್ಲ. ಸೊ ಈ ಥರ ಇಟ್ಕೊಂಡ್ರೆ ಕಡಿಮೆ ಪಾಕೆಟ್ಗಳನ್ನ ಇಟ್ಟರು ಹೆಚ್ಚು ಜಾಗ ಹಿಡಿಯುತ್ತೆ ಫ್ರಿಜ್ನಲ್ಲಿ, ನೋಡೋಕ್ಕೆ ಚೆನ್ನಾಗಿರಲ್ಲ ಮೇನ್ ಮುಖ್ಯವಾಗಿ. ಸೊ ಅದ್ರ ಬದಲಿಗೆ ನಾವು ಏನಾದರೂ ಶಾಪಿಂಗ್ ಮಾಡ್ತಿರ್ತೀವಿ, ನಮ್ಗೆ ಈ ಥರ ಬಾಕ್ಸ್ಗಳು ಎಲ್ಲ ಬಂದಿರುತ್ತೆ, ಅದರಲ್ಲಿರೋವಂಥ ಕವರ್ನ ತೊಗೊಂಡು ಈ ಥರ ಬಾಕ್ಸ್ಗಳನ್ನ ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲಿಗೆ ನೋಡಿ, ಓಪನ್ ಮಾಡಿರೋಂಥ ಈ ಪುಡಿಗಳನ್ನ ಪಾಕೆಟ್ನೆಲ್ಲ ಫ್ರಿಜ್ಜಲ್ಲಿ ಇಡೋದ್ರಿಂದ ಕೆಲವೊಮ್ಮೆ ಬಿದ್ದಾಗ ಫ್ರಿಜ್ಜಲ್ಲೆಲ್ಲ ಚೆಲ್ಲೋದು, ಗಲೀಜಾಗೋದು ಈ ಥರ ಆಗುತ್ತೆ. ಈ ಥರ ಡಬ್ಬಿಯನ್ನು ಕ್ಲೀನಾಗಿ ಮಡಚಿ ಅದರೊಳಗೆ ನಾವು ಎಷ್ಟೋ ಗ್ರಾಸರೀಸ್ನ ಇಟ್ಕೋಬೋದು, ಎಷ್ಟೋ ಸಾಮಾನುಗಳನ್ನು. ಆಮೇಲೆ ಈ ರೀತಿ ಪ್ಲಾಸ್ಟಿಕ್ ಕಂಟೈನರ್ ಎಲ್ಲ ಬರುತ್ತಲ್ವ, ಅದರೊಳಗೆ ಚಿಕ್ಕ ಚಿಕ್ಕ ಮಸಾಲೆ ಪುಡಿ ಪ್ಯಾಕೆಟ್ಗಳನ್ನ ಇಟ್ಕೋಬೋದು. ಜಾಸ್ತಿ ಜಾಗ ಕೂಡ ಬೇಕಾಗಲ್ಲ, ನೋಡೋದಕ್ಕೂ ಕೂಡ ಕ್ಲೀನ್ ಆ್ಯಂಡ್ ನೀಟಾಗಿ ಕಾಣುತ್ತೆ. ಈ ವಿಧಾನದಲ್ಲಿ ನಾವು ಫ್ರಿಜ್ನಲ್ಲಿ ಬಿಸಾಡೋವಂಥ ವಸ್ತುಗಳನ್ನ ಬಳಸಿ ನೀಟಾಗಿ ಜೋಡಿಸ್ಕೋಬೋದು. ಮುಂದಿನ ಟಿಪ್, ನಾನಿಲ್ಲಿ ಮೆಟಲ್ ಬಳೆನ ತೊಗೊಂಡಿದ್ದೀನಿ, ಒಂದು ಮೂರು ಮೆಟಲ್ ಬಳೆನ ತೊಗೊಂಡಿದ್ದೀನಿ. ಒಂದ್ರ ಪಕ್ಕ ಒಂದು ಮೆಟಲ್ ಬಳೆಯನ್ನು ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಇವಾಗ ದಾರನ ತೊಗೊಂಡಿದ್ದೀನಿ. ದಾರನ ತೊಗೊಂಡು ಒಂದು ಬಳೆಯಿಂದ ಮತ್ತೊಂದು ಬಳೆಗೆ ಈ ರೀತಿ ಟೈಟಾಗಿ ಕಟ್ಕೊಳ್ತಾ ಇದ್ದೀನಿ. ಇವಾಗ ಈ ಕಡೆ ಕೂಡ ಅಷ್ಟೇ, ಒಂದು ಬಳೆಯಿಂದ ಮತ್ತೊಂದು ಬಳೆಗೆ ಸೇರಿಸಿ ಈ ವಿಧಾನದಲ್ಲಿ ಟೈಟಾಗಿ ಕಟ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನು ಕಟ್ಟಿದ್ದಾಗಿದೆ. ಕತ್ರಿಯಿಂದ ಎಕ್ಸ್ಟ್ರಾ ಇರೋವಂಥ ದಾರನ ಕ್ಲೀನಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಟೈಟಾಗಿ ಕಟ್ಕೋಬೇಕಾಗತ್ತೆ. ಇವಾಗ ಇದನ್ನು ಒಂದು ಕಡೆ ನೇತಾಕಿದ್ರೆ ನಾವು ಇದರಲ್ಲಿ ಸೌಟುಗಳನ್ನು ನೇತಾಕೋದಕ್ಕೆ ಅಂತ ನಾವು ಬಳಸ್ಕೋಬೋದು. ಒಂದೊಳ್ಳೆ Kitchen organiser ಆಗುತ್ತೆ. ನಮಗೆ ಜಾಗ ಇಲ್ಲ, ಸ್ಪೇಸ್ ಇಲ್ಲ ಅಂತನೋರು ಈ ವಿಧಾನದಲ್ಲಿ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಗಳನ್ನ ಬಳಸಿ ಆರಾಮಾಗಿ ಎಷ್ಟೋ ಅಡುಗೆ ಮನೆಯ ಸಾಮಾನುಗಳನ್ನು ಜೋಡಿಸ್ಕೊಳ್ಬೋದು ನೋಡಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಧನ್ಯವಾದಗಳು.